ಕಣ್ಣುಗಳು ಮುಚ್ಚುವ. ಹೌದು ಯೇಸುವೆ, ವಿಶೇಷವಾಗಿ ದೇವ ಈ ಒಂದು ಸಮಯದಲ್ಲಿ ದೇವ ನಾವು ಕಳೆದ ದಿನದಲ್ಲಿ ನಾವು ಯಾವುದನ್ನ ಕಲಿತಿದ್ದೀವೋ ಯೇಸುವೆ ಅದನ್ನ ಮತ್ತೊಮ್ಮೆ ಪುನರಾವರ್ತಿಸಲು, ಅದನ್ನ ಮತ್ತೊಮ್ಮೆ ಮೆಲುಕು ಹಾಕಲು ದೇವ ನೀವು ಆ ಪ್ರವಾದಿಯ ಮುಖಾಂತರ ನೀವು ಯಾವುದನ್ನು ಮಾತನಾಡಿದ್ರು ದೇವ ಅದನ್ನ ಮತ್ತೊಮ್ಮೆ ನಾವು ಅದನ್ನ ಈ ರಿವಿಷನ್ ತರಗತಿ ಮುಖಾಂತರ ಅದನ್ನ ಮತ್ತೊಮ್ಮೆ ನಾವು ಅದನ್ನ ಆಲಿಸುವಂತೆ ಯೇಸುವೆ ಈ ಒಂದು ಸಮಯವನ್ನ ನಮಗೆಲ್ಲರಿಗೂ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ. ಯೇಸುವೆ ವಿಶೇಷವಾಗಿ ದೇವ ಈ ನಿಮಿಷದಲ್ಲಿ ನೀವು ನನ್ನನ್ನು ಉಪಯೋಗಿಸಿಕೊಂಡು ನನ್ನ ಆತ್ಮ ಪ್ರಾಣ ಶರೀರ ನನ್ನ ಮನಸ್ಸನ್ನ ನೀವೇ ನಿಮ್ಮ ಹತೋಟಿಗೆ ತೆಗೆದುಕೊಂಡು ನನ್ನ ನಾಲಿಗೆ ಮುಖಾಂತರ ಯೇಸುವೆ ಈ ರಿವಿಷನ್ ತರಗತಿಯನ್ನ ನೀವೇ ನಡೆಸಿಕೊಡುವವರಾಗಿರಿ. Thank you Lord. ಯೇಸುವೆ ಈ ಒಂದು ಸಮಯದಲ್ಲಿ ದೇವ ನನ್ನನ್ನೇ ಸಂಪೂರ್ಣವಾಗಿ ನಿಮ್ಮ ಹತೋಟಿಗೆ ಒಪ್ಪಿಸಿಕೊಡುತ್ತ ದೇವ ಈ ನಿಮಿಷ ನೀವು ನನ್ನ ನಾಲಿಗೆ ಮುಖಾಂತರ ನನ್ನ ನಿನ್ನೆ ಕಲಿತಂತ ಆ ಒಂದು ಆ ರಿವಿಷನ್ ತರಗತಿಯಲ್ಲಿ ಯಾವುದೆಲ್ಲವನ್ನ ನಾವು ಧ್ಯಾನಿಸಲು ಹೋಗ್ತೀವಿ ಯೇಸುವೆ, ಅದೆಲ್ಲವನ್ನ ಖಂಡಿತವಾಗಿಯೂ ನಿಮ್ಮ ನಾಮದಲ್ಲಿ ನಾವು ಹೊಂದಿಕೊಂಡಿದ್ದೇವೆ ಎಂಬುದಾಗಿ ದೃಢವಾಗಿ ನಂಬಿ ಪ್ರಾರ್ಥಿಸಿ ನಮ್ಮ ಜೀವಿತ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. Hallelujah, hallelujah. So ನಾವು ಅನೇಕ ತಿಂಗಳುಗಳಿಂದ ಧ್ಯಾನಿಸ್ತಿರುವಂತ ವಿಷಯ, ನಮ್ಮ ಜೀವನದಲ್ಲಿ ಬರುವಂತ ಆ ಪ್ರತಿಯೊಂದು ನೋವುಗಳನ್ನು ಕೂಡ ನಾವು ದೇವರ ಉದ್ದೇಶಕ್ಕೆ, ದೇವರ ಆ ಯೋಜನೆಗೆ ಹೇಗೆ ಪರಿವರ್ತನೆ ಪರಿವರ್ತಿಸಿಕೊಳ್ಳಬೇಕೆಂಬ ಆ ಅಂಶದ ಬಗ್ಗೆ ಅತ್ಯುತ್ತಮವಾದಂತಹ ಟಾಪಿಕ್ ಬಗ್ಗೆ ನಾವು ಧ್ಯಾನಿಸ್ತಾ ಇದ್ವಿ. Praise the Lord. Hallelujah. So ನಾವು ಜೋಸೆಫನ ಜೀವಿತವನ್ನ ಧ್ಯಾನಿಸುವುದರ ಮೂಲಕ ಜೋಸೆಫನ ಜೀವಿತದ ಬಗ್ಗೆ ದೇವರು ಯಾವ ರೀತಿ ಯೋಜನೆ ಹಾಕಿಕೊಂಡಿದ್ರು ಅದೇ ತರ ಪ್ರೈಸ್ ಬಿ ಟು ಗಾಡ್ ಒಂದು ದೊಡ್ಡ ಉದ್ದೇಶವನ್ನ ಹೊಂದಿದ್ರು. ಅದೇ ರೀತಿ ನನ್ನ ಮತ್ತು ನಿಮ್ಮ ನಿಮ್ಮ ಮೇಲೂ ಕೂಡ ದೇವರು ಒಂದು ದೊಡ್ಡ ಯೋಜನೆಯನ್ನ, ದೊಡ್ಡ ಉದ್ದೇಶವನ್ನ ಹೊಂದಿದ್ದಾರೆ. ಅದಕ್ಕಾಗಿ thank god ನಮ್ಮ ಗಮನ ಒಂದೇ ಒಂದು, ದೇವರು ನಮ್ಮನ್ನ ಈವನ್ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಯಾವ್ದ ಯಾತಕ್ಕಾಗಿ ಕಳಿಸಿದ್ದಾರೆ ಅಂದ್ರೆ, ಇಡೀ ಭೂಲೋಕಕ್ಕೆ ಭೂಮಿಗೆ ಅಡಿಪಾಯವನ್ನ ಹಾಕೋದಕ್ಕಿಂತ ಮೊದಲೇ ಯಾವ ಯೋಜನೆಯನ್ನ ನನಗೋಸ್ಕರ ಸಿದ್ಧಗೊಳಿಸಿದ್ರೋ, ನಮಗೋಸ್ಕರ ಯಾವ ಉದ್ದೇಶಗಳನ್ನ ನಿಗದಿ ಮಾಡಿದ್ದಾರೋ ಆ ನಿರ್ದಿಷ್ಟವಾದ ಆ ಉದ್ದೇಶವನ್ನ ಕಂಡಿದ್ದುಕೊಂಡು ಪವಿತ್ರಾತ್ಮನ ಸಹಾಯದೊಂದಿಗೆ ಅದನ್ನ ಕಂಡುಕೊಂಡು ಪವಿತ್ರಾತ್ಮನ ಮಾರ್ಗದರ್ಶನದಲ್ಲಿ ಆ ಉದ್ದೇಶದ ಹಾದಿಯಲ್ಲಿ ಮುನ್ನಡೆಯುತ್ತಾ ಆ thank god ಆ ಗುರಿಯನ್ನ ಪವಿತ್ರಾತ್ಮನ ಸಹಾಯದೊಂದಿಗೆ ತಲುಪಲಿಕ್ಕಾಗಿ ನೀವು ನಮ್ಮನ್ನ ಈ ಭೂಲೋಕದಲ್ಲಿ ಕಳಿಸಿರುವಂತದ್ದು. Praise the Lord. ಇನ್ನು ಕೂಡ ಭೂಲೋಕದಲ್ಲಿ ನಮ್ಮನ್ನು ಇಟ್ಟಿರುವಂತದ್ದು. ಅದಕ್ಕಾಗಿ ಪ್ರಿಯರೇ, ಈ ಭೂಲೋಕದಲ್ಲಿ ಎಲ್ಲಾ ವ್ಯಕ್ತಿಗಳಿಗಿಂತಲೂ ಯಥೇಚ್ಛವಾದ ಜ್ಞಾನವನ್ನು ಹೊಂದಿರುವಂತ ಜ್ಞಾನವಂತ ಜ್ಞಾನಿಯಾದ ಸೊಲೊಮೋನ ಹೇಳ್ತಾನೆ, ನಿಮ್ಮ ದೃಷ್ಟಿಯನ್ನ ನಿಮ್ಮ ಮುಂದಿರುವಂತ ಹಾದಿಯಲ್ಲಿ ಇರಿಸಿ. ಸೊ ಒಂದು ನಿರ್ದಿಷ್ಟವಾದ ಉದ್ದೇಶದಿಂದ ನೇರವಾಗಿ ದೇವರು ನಿಮ್ಮ ಬಗ್ಗೆ ಯಾವ ಯೋಜನೆ ಹಾಕಿಕೊಂಡಿದ್ದಾರೋ ಅದನ್ನೇ ನೇರವಾಗಿ ನೋಡ್ತಾ, ಆ ಗುರಿಯನ್ನ ಆ ಗುರಿಯನ್ನು ಮುಂದೆ ನೋಡ್ತಾ, ನಿಮ್ಮ ಜೀವನದಲ್ಲಿ ಹಿಂದೆ ಏನೆಲ್ಲ ಆಗಿತ್ತೋ, ಇವತ್ತು ಏನೆಲ್ಲ ಗೊಂದಲಗಳು ಬಂದಿದ್ಯೋ, ಇನ್ನು ಮುಂದೆ ಆ ಹಾದಿಯಲ್ಲಿ ಹೋಗುವಾಗ ಯಾವುದೆಲ್ಲ ಗೊಂದಲಗಳು, ಆ ಪರಿಸ್ಥಿತಿಗಳು ಬರ್ತದೋ ಅವುಗಳೆಲ್ಲವನ್ನು ನಿರೀಕ್ಷಿಸಿ. ನಿಮ್ಮ ಗಮನ ನೀವು ಯಾವುದ್ರ ಕಡೆ ಆ ಲಕ್ಷ್ಯ ಕೊಡ್ಬೇಕು ಅಂದ್ರೆ ಮುಂದೆ ಇಟ್ಟಿರುವಂತ ದೇವರ ಉದ್ದೇಶದ ಗುರಿ. Praise Lord, hallelujah. So ಯಾರು ದೇವರ ಉದ್ದೇಶದ ಗುರಿಯ ಕಡೆ ತಮ್ಮ ಗಮನವನ್ನು ಕೇಂದ್ರೀಕರಿಸಿರ್ತಾರೋ, ಅದಕ್ಕೆ ಲಕ್ಷ್ಯ ಕೊಡ್ತಾರೋ, ಅವರ ಜೀವನದಲ್ಲಿ ಏನೇ ಪರಿಸ್ಥಿತಿ ಬಂದ್ರು ಕೂಡ, ಗೊಂದಲಗಳು, ಕೆಟ್ಟ ಪರಿಸ್ಥಿತಿಗಳು ಬಂದ್ರು ಕೂಡ ಅವುಗಳೆಲ್ಲವನ್ನ ನಿರ್ಲಕ್ಷಿಸ್ತಾರೆ. ಸೊ ಯಾಕೆಂದ್ರೆ ದೇವ, ನೀವು ನನ್ನನ್ನು, ನಾನಂತೂ ಕೇಳ್ಕೊಂಡಿಲ್ಲ ಭೂಲೋಕದಲ್ಲಿ ಹೋಗ್ಬೇಕು ಅಂತೇಳಿ, ಅಥವಾ ನನ್ನನ್ನ ಆಯ್ಕೆ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಒಂದು ದೊಡ್ಡ ಯೋಜನೆಯನ್ನ ಹಾಕೊಳ್ಳಿ, ಅಥವಾ ನಾನೇನು ಬೇಡ್ಕೊಂಡಿಲ್ಲ. ನೀವು ನನ್ನ ಮೇಲಿನ ಪ್ರೀತಿಗಾಗಿ ನೀವೇ ಯೋಜನೆ ಹಾಕೊಂಡ್ರಿ, ನೀವೇ ಉದ್ದೇಶವನ್ನ ಹಾಕೊಂಡ್ರಿ. ಸೊ ನೀವೇ ನಮ್ಮನ್ನ ಈ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ತಕ್ಕ ಸಮಯಕ್ಕೆ ಅಂತೇಳಿ ಭೂಲೋಕಕ್ಕೆ ಕಳಿಸಿದ್ದೀರಿ. ಸೊ ಈಗ ನನ್ನ ಕೆಲಸ ಏನಂತಂದ್ರೆ, ನೀವು ನಮಗೆ ನಿಮ್ಮ ಆತ್ಮರ ಆತ್ಮರನ್ನು ಕೊಟ್ಟಿದ್ದೀರಿ. ಆ ಆತ್ಮರ ಮೂಲಕ ನಿಮ್ಮ ಉದ್ದೇಶ ಕಂಡಿಡಿದುಕೊಂಡು ಆ ಉದ್ದೇಶದ ಕಡೆ ನಮ್ಮ ಗಮನವನ್ನ ಕೇಂದ್ರೀಕರಿಸಿ ಆ ಉದ್ದೇಶದ ಹಾದಿಯಲ್ಲಿ ಹೆಜ್ಜೆ ಇಡುವಂಥದ್ದು. Praise Lord, hallelujah. ಆ ಗುರಿಯ ಕಡೆ ನಮ್ಮ ಗಮನವನ್ನ ಲಕ್ಷ್ಯ ಕೊಡುವಂಥದ್ದು. ಇನ್ನು ಆ ಗುರಿಯನ್ನ ತಲುಪದಂತೆ ಆ ಕೊರತೆಗಳು, ದುಃಖದ ಪರಿಸ್ಥಿತಿಗಳು, ಆ ನೋವಿನ ಪರಿಸ್ಥಿತಿಗಳು, ಅಥವಾ ಯಾವುದೋ ಗೊಂದಲಗಳು, ಯಾವುದೋ ಕಹಿಯಾದ ಪರಿಸ್ಥಿತಿಗಳು ಏನೇ ಬಂದ್ರು ಕೂಡ ನಮ್ಮ ಕೆಲಸ ಏನಂತಂದ್ರೆ ನಿಮ್ಮ ಗುರಿಯ ಕಡೆ ನಾವು ಕೇಂದ್ರೀಕರಿಸುವಾಗ ಇವುಗಳೆಲ್ಲವನ್ನ ನೀವು ಡೀಲ್ ಮಾಡುವಂತವರಾಗಿದ್ದೀರಿ. Praise Lord, hallelujah. So ನಾನು ನಿಮ್ಮ ಬಿಸ್ನೆಸ್ ಕಡೆ ನಾನು ಗಮನ ಕೊಡೋದಾದ್ರೆ, ನಾನು ಯಾವುದರ ಮಧ್ಯದಲ್ಲಿ ದೊಡ್ಡ ಒದ್ದಾಡ್ಬೇಕು, ಯಾವುದ್ರೊಂದಿಗೆ ನಾನು ಡೀಲ್ ಮಾಡ್ಬೇಕು, ಇವುಗಳ ಜೊತೆಲಿ ನಾನು ಫೈಟ್ ಮಾಡ್ಬೇಕು. ಸೊ ಅದು ನಂದಲ್ಲ, ಬದಲಾಗಿ ಅದು ನಿಮ್ದು. ಸೊ ನಿಮ್ಮ ಬಿಸ್ನೆಸ್ ಅನ್ನ ನಾನ್ ನೋಡ್ಕೊಳ್ಳುವಾಗ ನಿಮ್ಮ ಕೃಪೆಯಿಂದ ನನ್ನ ಬಿಸ್ನೆಸ್ ಅನ್ನ ನೀವು ನೋಡ್ಕೊಳ್ತೀರಿ. ಸೊ ಅದಕ್ಕಾಗಿ ಸೊಲೊಮೋನನು ಅವನು ಜ್ಞಾನವಂತ ಪ್ರಿಯರೇ, ಅವನ ಅವನಂತ ಶ್ರೀಮಂತ ಯಾರು ಇರ್ಲಿಲ್ಲ. ಅಂತ ದೊಡ್ಡ ಶ್ರೀಮಂತ ವ್ಯಕ್ತಿ ಅವನು. ಸೊ ಅದಕ್ಕಾಗಿ ಪ್ರಿಯರೇ, ಪ್ರಭು ಯೇಸು ವಿಶೇಷವಾಗಿದ್ದ ರೀತಿಯಲ್ಲಿ ಒಂದು ಅಂಶವನ್ನ ಕಲಿಸ್ಲಿಕ್ಕಾಗಿ ಹೋಗ್ತಿದ್ದಾರೆ. ಅದೇನಂತಂದ್ರೆ, ವಿಶೇಷವಾಗಿ ಜೋಸೆಫನ ಜೀವಿತವನ್ನ ಧ್ಯಾನಿಸುವಾಗ ನಾವೆಲ್ಲರೂ ಕೂಡ ಒಂದು ಮುಖ್ಯವಾದಂತಹ ಅಂಶವನ್ನ ಕಲಿತುಕೊಂಡಿದ್ದೇವೆ. ಸೊ ಅದೇನಂತಂದ್ರೆ, ನಮ್ಮ ಹೃದಯವನ್ನ ಸಂಪೂರ್ಣವಾಗಿ ನಾವು ದೇವರಿಗೆ ತೆರೆದಿಡಬೇಕು. ಸೊ ಮತ್ತು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಕೂಡ, ಎಲ್ಲದರಲ್ಲೂ ಕೂಡ ನಾವು ನಮ್ಮೊಂದಿಗೆ ದೇವರು ನಮ್ಮೊಂದಿಗೆ ಇದ್ದಾರೆ ಎಂಬುದಾಗಿ ಅದನ್ನ ಒಪ್ಪಿಕೊಳ್ಳಬೇಕಾಗಿದೆ. Praise the Lord, hallelujah. So ಜೋಸೆಫನು ಆತನ ಸಹೋದರರು ಆತನ ಮುಂದೆ ಬಂದು ನಿಲ್ಲುವಾಗ, ಯಾರ ಸಹೋದರರು ಇವನಿಗೆ ದ್ರೋಹ ಬಗೆದಂತ ಸಹೋದರರು, ಆ ಸಹೋದರರು ಬಂದು ಇವನ ಮುಂದೆ ನಿಲ್ಲುವಾಗ ಜೋಸೆಫನು ಈವನ್ ಇಪ್ಪತ್ತೆರಡು ವರ್ಷಗಳ ಹಿಂದೆ ಯಾವ ಸ್ಥಿತಿಯಲ್ಲಿದ್ದೋ ಆ ಸ್ಥಿತಿಗಿಂತಲೂ ಇನ್ನೂ ಕೆಳಮಟ್ಟಿಗೆ ಹೋಗಿಲ್ಲ. Praise Lord, hallelujah. So ಜೋಸೆಫನಿಗೆ ಯಾರು ದ್ರೋಹ ಬಗೆದ್ರು ಪ್ರಿಯರೇ, ಆ ದ್ರೋಹ ಬಗೆದಂತ ಸಹೋದರರು ಕೊರತೆಯಲ್ಲೇ ಇದ್ದು, ಕೊರತೆಯಲ್ಲಿರುವಾಗ ಅವರು ಕೊರತೆಯಲ್ಲಿರುವಾಗ ದ್ರೋಹಕ್ಕೆ ಒಳಗಾದ ಜೋಸೆಫನು ಇಡೀ ದೇಶಕ್ಕೆ, ನಿಮ್ಮ ಸುತ್ತಮುತ್ತಲಿರುವ ದೇಶದಲ್ಲಿ ಎಲ್ಲೂ ಆಹಾರ ಇಲ್ಲ. Praise Lord. ಆ ಆಹಾರ ಪದಾರ್ಥಗಳನ್ನ ಹೊಂದಿರುವಂತ ಏಕೈಕ ದೇಶಕ್ಕೆ ಈವನ್ ಎರಡನೆಯ ರಾಜನಾಗಿದ್ದಾನೆ. ಎಲ್ಲವೂ ಇವನ ಆಡಳಿತದಲ್ಲಿದೆ. Praise Lord, hallelujah. So ಪ್ರಿಯರೇ, ನೀವು ಕೂಡ ನಿಮ್ಮ ನೆರೆಯವರಿಂದ ದ್ರೋಹಕ್ಕೆ ಒಳಗಾಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರದಿಂದ ದ್ರೋಹಕ್ಕೆ ಒಳಗಾಗಿರಬಹುದು, ಅವಮಾನಕ್ಕೆ ಒಳಗಾಗಿರ್ಬೋದು, ಅಥವಾ ನಿಂದನೆಗೆ ಒಳಗಾಗಿರ್ಬೋದು, ಈವನ್ ಇಕ್ಕಟ್ಟು ಬಿಕ್ಕಟ್ಟುಗಳಿಗೆ ಒಳಗಾಗಿರ್ಬೋದು. ಗುಡ್, ಬಟ್ ಗುಡ್ ನ್ಯೂಸ್ ಏನಂದ್ರೆ, ಈವನ್ ಅವರು ಬಿತ್ತಿದ ಬೀಜಕ್ಕೆ ಅವರು ಹೊಣೆಗಾರರಾಗ್ತಾರೆ. Praise the Lord, hallelujah. But ಅವರು ಬಿತ್ತಿದ ಕೆಟ್ಟ ಬೀಜಕ್ಕೆ ನೀವೆಂದಿಗೂ ಹೊಣೆಗಾರರಾಗಬಾರದು. ಹೇಗೆ ಹೊಣೆಗಾರರಾಗ್ತೀರಾ ಗೊತ್ತಾ? ನೀವು ಅದನ್ನೇ ನಂ ನಂಬಿ ಅದನ್ನ ನನಗೆ ಹೀಗೆ ಮಾಡಿಬಿಟ್ರಲ್ಲ, ನನಗೆ ಈ ರೀತಿ ಅಂದ್ಬಿಟ್ರಲ್ಲ, ಅಥವಾ ನನಗೆ ಈ ರೀತಿ ಅವರು ದ್ರೋಹ ಬಗೆದು ಬಿಟ್ರಲ್ಲ, ಸೊ ನೀವು ಅದನ್ನೇ ಅವರನ್ನೇ ಅವರ ಕಾರ್ಯವನ್ನೇ, ಅವರು ಏನ್ ಕಾರ್ಯ ಮಾಡಿದ್ದಾರೋ ಅದರ ಕಡೆ ನೀವು ಗಮನ ಕೊಟ್ಟು ಪ್ರಿಯರೇ, ಅವರು ಯಾವ ದುಷ್ಪರಿಣಾಮವನ್ನು ಅನುಭವಿಸಿದ್ದಾರೋ ಅದೇ ದುಷ್ಪರಿ ಪರಿಣಾಮವನ್ನ ನೀವು ಕೂಡ ಅನುಭವಿಸಿರ್ತೀರಿ. Praise the Lord, hallelujah. ಯಾಕೆಂದ್ರೆ ಇವುಗಳೆಲ್ಲವನ್ನ ನೀವು ಮೆಲುಕು ಹಾಕುವಾಗ ನಿಮ್ಮೊಳಗಡೆ ದ್ವೇಷ, ಅಗೆತನ, ಇವು ಹೊಟ್ಟೆಕಿಚ್ಚು, ವೈರಾಗ್ಯ ಇವುಗಳೆಲ್ಲವೂ ಕೂಡ ಬೆಟ್ಟ ಗುಡ್ಡಗಳಂತೆ ಬೆಳೆಯುತ್ತದೆ. ಸೊ ನಿಮ್ಮೊಳಗಡೆ ಯಾವುದು ಬೆಳೀತದೋ ಒಂದಿನ ಅದು ಫಲ ಕೊಟ್ಟೇ ಕೊಡ್ತದೆ ಪ್ರಿಯರೇ.
Praise the Lord, hallelujah. ಜೋಸೆಫನು ಪ್ರಿಯರೇ ಇವತ್ತು ಅಂತಹ ಆ ಟಾಪ್ ಲೆವೆಲ್ಗೆ ಹೋಗಿರೋದು ಯಾವ ಕಾರಣಕ್ಕೂ ತನ್ನ ತಂದೆಯಿಂದಲ್ಲ, ತನ್ನ ಸಹೋದರರಿಂದಲ್ಲ, ತನ್ನ ತಂದೆ ತಾಯಿ ಆಸ್ತಿ ಪಾಸ್ತಿಯಿಂದಲ್ಲ, ಇನ್ನೊಬ್ಬರ ಯಾವುದೇ ಇನ್ಫ್ಲೂಯೆನ್ಸ್ ನಿಂದಲ್ಲ. ತನ್ನೊಂದಿಗೆ ಯಾರಿದ್ರೋ ಅವರು ಅವರೊಂದಿಗೆ ಜೋಸೆಫನು ಸಹಕರಿಸಿದ್ರಿಂದ thank god, ತನ್ನೊಂದಿಗೆ ಇದ್ದಂತ ದೇವರು ಪ್ಲಸ್ ಇವನ ಸಹಕಾರ ಇರಬೇಕು. ಇವೆರಡು ಕೂಡ ಒಟ್ಟಾಗಿ ಸೇರಿದರಿಂದ ಇಡೀ ಪ್ರಪಂಚವನ್ ಪ್ರಪಂಚಕ್ಕೆ ಆಹಾರ ಹೊಂದಿರುವಂತ ಏಕೈಕ ರಾಷ್ಟ್ರ ರಾಷ್ಟ್ರವಾಗಿರುವ ಈ ಆ ಈಜಿಪ್ಟ್ ಎರಡ ಈಜಿಪ್ಟ್ಗೆ ಎರಡನೇ ರಾಜ್ಯನಾಗಿ ಮಾರ್ಪಟ್ಟಿದ್ದಾನೆ. Praise the Lord, hallelujah. So ನನ್ನ ಪ್ರಿಯರೇ, ಜೋಸೆಫನ ಜೀವನದಲ್ಲಿ ದೇವರು ಆ ಕಾರ್ಯ ಮಾಡಿದ್ರು ಅಂದಮೇಲೆ ಮೈ ಗಾಡ್, ನಿಮ್ಮ ಜೀವನದಲ್ಲೂ ಕೂಡ ಅದೇ ಕಾರ್ಯ ಮಾಡ್ಲಿಕ್ಕಾಗಿ ಆ ದೇವರು ನಿಮ್ಮ ತಂದೆಯಾಗಿ ನಿಮ್ಮೊಂದಿಗಿದ್ದಾರೆ. ಹಲೋ, ಅದಕ್ಕಾಗಿ ಯಾವಾಗ್ಲೂ praise be to God, thank God, ನೀವು ಯಾವುದರಲ್ಲಿ ಇದ್ದೀರಿ, ಯಾರಲ್ಲಿ ಇದ್ದೀರಿ, ಸೊ ಯಾರಲ್ಲಿ ಕಾಲ ಕಳಿಬೇಡಿ. Thank god, ನೀವು ಯಾವುದ್ರಲ್ಲಿ ಇದ್ದೀರಿ ಅದರಲ್ಲೇ ನೀವು ಕಾಲ ಕಳಿಬೇಡಿ. ಅಪ್ಪ ನನಗೆ ಇಷ್ಟು ಆಗ್ಬಿಟ್ರೆ ಸಾಕಪ್ಪ, ನೆಮ್ಮದಿಯಾಗಿರ್ತೇನೆ. ನೋ ನೋ, ಇವತ್ತು ಕೂಡ thank god, ಒಂದು ಸಹೋದರ ಬ್ರದರ್, ನಾನು ಕೂಡ ದೇವರ ಸೇವೆಗಾಗಿ ನಾನು ಕೂಡ ನಿಮ್ಮ ತರನೇ ಮಾಡ್ಬೇಕು, ನಿಮ್ಮ ತರನೇ ಮಾತಾಡ್ಬೇಕು ಅಂತೇಳಿ ದುಬೈಯಿಂದ ಕೆಲಸ ಮಾಡ್ತಾ ಇದ್ರು. ದುಬೈನಲ್ಲಿ ಕೆಲಸ ಆ ರಿಸೈನ್ ಮಾಡಿ thank god ಮತ್ತೆ ಭಾರತ ದೇಶಕ್ಕೆ ಬಂದ್ರು. Praise the Lord, hallelujah. So ಆ ಭಾರತ ದೇಶಕ್ಕೆ ಬಂದು ಪ್ರೈಸ್ ಬಿ ಟು ಗಾಡ್ ತನ್ನ ಸೇವೆಯನ್ನ ಪ್ರಾರಂಭಿಸಿದ್ರು. ಅದಾದ್ಮೇಲೆ ಎಲ್ಲರೂ ಹೇಳ್ತಾ ಇದ್ರು, ಈ ಕೆಲಸ ಬಿಟ್ಟು ಸೋಮಾರಿತನದಿಂದ ಅಲಿತಾ ಇದೆಯಲ್ಲ ಅದು ಇದು ಅಂತ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಯಾರೆಲ್ಲ ಹಂಗಿಸ್ತಾ ಇದ್ರು ಅವರೆಲ್ಲ ಹಂಗೆ ಇದ್ದಾರೆ. Praise the Lord. So ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈವನ್ ಜೋಸೆಫನಿಗೂ ಕೂಡ ಆ ಸಮೃದ್ಧಿಯಾದ ಆ ಜೀವಿತ ಅನುಭವಿಸ್ಲಿಕ್ಕಾಗಿ ಯಾರು ಸಹಾಯ ಮಾಡಲಿಲ್ಲ. ಅದಕ್ಕಾಗಿ ಪ್ರಿಯರೇ, ಅವನ ಮೇಲಿಟ್ಟಿರುವಂತ ತನ್ನ ತಂದೆಗೆ ಆ ಅಧಿಕಾರಕ್ಕೆ ಅವತ್ತೇನಾದ್ರೂ ಅಣ್ಣಂದಿರು ತನ್ನ ಮೇಲೆ ಅಣ್ಣಂದಿರ ಮೇಲೆ ತನ್ನ ಕೋಪ ಮಾಡಿಕೊಂಡಿದ್ದಾರ? ಅಣ್ಣಂದಿರು ತನ್ನ ಮೇಲೆ ಸಿಕ್ಕಾಪಟ್ಟೆ ಆ ದ್ವೇಷವನ್ನು ಇಟ್ಕೊಂಡಿದಾರ? ಸಿಕ್ಕಿದ್ರೆ ಸಾಕು ಅವನ್ನ ಕತ್ತಿಡಿದು ಸಾಯಿಸ್ಲಿಕ್ಕಾಗಿ. ಸೊ ಇದೆಲ್ಲ ಗೊತ್ತಿದ್ರು ಆ ಆಲೋಚನೆಗಳು ಬರ್ತಾ ಇದೆ. ತಂದೆ ಹೋಗು, ಅವರಿಗೆ ರೊಟ್ಟಿಗಳನ್ನು ಕೊಟ್ಟು ಬಾ, ಕೊಟ್ಟು ಬಿಡು, ಯೋಗಕ್ಷೇಮ ವಿಚಾರಿಸ್ಕೊಂಡು ಬಾ. ಸೊ ಅಂತ ಹೇಳುವಾಗ ಅವರು ಹೇಳಿ ಹೇಳ್ಬೋದಾಗಿತ್ತು, ಪಪ್ಪ ಮೋಸ್ಟ್ಲಿ ನೀವು ಏನ್ ಡೀಲ್ ಮಾಡ್ತಾ ಇದ್ದೀರಿ, ಯಾಕೆಂದ್ರೆ ಬೆಳಗ್ಗೆ ಟಾಟಾ ಬಾಯ್ ಬಾಯ್ ಮಾಡ್ತಾರೆ ಹೇಳಿದಾರೆ. ಸೊ ಅಲ್ಲಿ ತಂದೆ ಅಲ್ಲ ಪ್ರಿಯರೇ, ಅಲ್ಲಿ ಮಾತಾಡಿದ್ದು ತಂದೆಯ ಮೂಲಕ ಪರಲೋಕದ ತಂದೆ ತನ್ನ ಯೋಜನೆಗೋಸ್ಕರ ತನ್ನ ಯೋಜನೆಗೋಸ್ಕರ ತನ್ನ ಬುತ್ತಿಯೊಳಗೆ ಇಟ್ಟು ಅವರ ಅಣ್ಣಂದ್ರಿಗೆ ಬರೀ ಆಹಾರವನ್ನು ಕೊಟ್ಟು ಕಳಿಸಲಿಲ್ಲ ಅಲ್ಲ ಪ್ರಿಯರೇ. ಮುಂದೆ ಒಂದು ಮುಂದೆ ಒಂದು ದಿನ ಪ್ರೈಸ್ ಬಿಟಿ ಗಾಡ್, ಬರಗಾಲ ಬಂದಾಗ ತನ್ನ ಅಣ್ಣಂದ್ರಿಗೆ ತನ್ನ ತಂದೆಗೆ ಸಾಕಷ್ಟು ಆಹಾರ ಪದಾರ್ಥಗಳನ್ನ ಅವರಿಗೆ ಒದಗಿಸಿಕೊಡುವಂತ ಅಂತಹ ದೊಡ್ಡ ಭವಿಷ್ಯ ಆ ಬುಟ್ಟಿ ಒಳಗಡೆ ಇತ್ತು. Praise the Lord, hallelujah, hallelujah. So ಅರ್ಥವಾಗ್ತಿದ್ಯಾ? So ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಅವತ್ತು ತನ್ನ ತಂದೆ ತನ್ನ ತನ್ನ ಕೈಗಿಡುವಾಗ ಅವತ್ತೇನಾದ್ರೂ ಅವನೇನಾದ್ರೂ ನಿರಾಕರಿಸಿದ್ರೆ ಅವನ ಮನಸ್ಸಿಗೆ ಬಂದ ರೀತಿಯಲ್ಲಿ ತಂದೆಯ ಕಾರ್ಯವನ್ನ ಅಥವಾ ತಂದೆಯ ನುಡಿಗಳಿಗೆ ತಪ್ಪಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಪ್ರಿಯರೇ, ಇಂತಹ ಒಳ್ಳೆಯ ಆಹಾರ ಸದವಕಾಶವನ್ನ ತಾನು ಆ ತಾನು ಮಾತ್ರ ಅಲ್ಲ, ತನ್ನ ಮೂಲಕ ಇಡೀ ಕುಟುಂಬದವರು ಅದೇ ದೇಶದಲ್ಲಿ ಅವರು ಜೋಸೆಫ್ನೊಂದಿಗೆ ಸೇರಿ ಆ ಕುಟುಂಬದವರೆಲ್ಲರೂ ಕೂಡ ಈ ಏಳು ವರ್ಷದ ಕ ಬರಗಾಲದ ಮಧ್ಯದಲ್ಲಿ ನಷ್ಟಪಟ್ಟು ಹೋಗ್ಬೇಕಾಗಿತ್ತು. Praise the Lord, hallelujah. But praise be to God, ಜೋಸೆಫನ ಮೂಲಕ ನಾವು ಕಲಿಬೇಕಾದ ಮುಖ್ಯ ಉದ್ದೇಶ ಏನಂತಂದ್ರೆ, ಅವನು ಯಾವ ರೀತಿ ತನ್ನ ಮೇಲೆ ಅಧಿಕಾರವನ್ನ ಕೊಟ್ಟಂತಹ, ತನ್ನ ಮೇಲೆ ಅಭಿಷೇಕ ಮಾಡಿದಂತಹ ತನ್ನ ತಂದೆಗೆ ಅವನಿಗೆ ಅವನಿಗೆ ಅರ್ಥ ಆಗದೇ ಇದ್ರೂ ಕೂಡ, ತನ್ನ ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆ ಬಂದ್ರು ಕೂಡ ಎಲ್ಲಾ ಗೊಂದಲಗಳನ್ನ ಬದಿಗಿಟ್ಟು ತಂದೆಯ ನುಡಿಗೆ ತನ್ನನ್ನ ತಾನು ಅಧೀನಪಡಿಸಿಕೊಂಡು ಹೋಗಿ ಹೋಗಿದ್ದರಿಂದ ಅವನು ತೆಗೆದುಕೊಂಡ ತೆಗೆದುಕೊಂಡು ಹೋಗಿದ್ದು. ಸೊ ನೋಡಿದ್ರೆ ತನ್ನ ಅಣ್ಣಂದ್ರಿಗೆ ರೊಟ್ಟಿ, ಬಟ್ ಅವನಿಗೆ ಕೂಡ ಗೊತ್ತಿರಲಿಲ್ಲ ಪ್ರಿಯರೇ, ಆ ರೊಟ್ಟಿಯ ಬುಟ್ಟಿಯೊಳಗೆ ಇಡೀ ದೇಶದ ಬರಗಾಲದ ಸಂದರ್ಭ ಬಂದಾಗ ಆ ಬುಟ್ಟಿಯೊಳಗಡೆ ಇಡೀ ದೇಶಕ್ಕೆ ಆಹಾರವನ್ನು ಒದಗಿಸುವ ಆ ನಿಧಿ ಇದೆ ಎಂಬುದಾಗಿ. Praise Lord. So ಎಂದು ಜೋಸೆಫನು ಕೂಡ ಅರ್ಥಕೊಂಡಿರ್ಲಿಲ್ಲ, ಅವನಿಗೂ ಅರ್ಥ ಆಗ್ಲಿಲ್ಲ ಅವತ್ತು. ಸೊ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಅಷ್ಟೇ, ಪ್ರೈಸ್ ಬಿಟಿ ಗಾಡ್, ನಿಮ್ಮ ಮೇಲೆ ಯಾರು ಅಧಿಕಾರ ಕೊಟ್ಟು ನಿಮ್ಮ ಮೇಲೆ ಅಭಿಷೇಕ ಮಾಡಿದ್ದಾರೋ ಆ ಅಧಿಕಾರ ಕೊಟ್ಟು ತನ್ನ ಅಧಿಕಾರ ಅಧಿಕಾರಕ್ಕಾಗಿ ನೇಮಿಸಿದ್ದಾರೋ ಆ ಅಧಿಕಾರದಲ್ಲಿರುವಂತಹ ಆ ಸ್ಪಿರಿಟ್, ಆ ಸ್ಪಿರಿಚುವಲ್ ಫಾದರ್, ಆಧ್ಯಾತ್ಮಿಕ ತಂದೆಗೆ ನೀವು ಅಧೀನ ಪಡಿಸಿಕೊಳ್ಳುವುದಾದ್ರೆ ಖಂಡಿತ ಕುಂಠಿತಗೊಂಡಿರುವುದರಿಂದ ಎಲ್ಲರಿಗಿಂತಲೂ ಹೆಚ್ಚಿಗೆ ಸೇವೆ ಮಾಡ್ತಾ ಇದ್ದೀರಿ, ಬಟ್ ಆದ್ರೆ ಫಲವನ್ನ ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. Correct? Praise the Lord. Hallelujah, hallelujah. So ಅದಕ್ಕಾಗಿ ಯೇಸು ಸ್ವಾಮಿ ಏನನ್ನ ಕಲಿಸಲಿಕ್ಕೆ ಇದ್ದಾರೆ ಅಂತಂದ್ರೆ, ಜೋಸೆಫನಿಗೆ ದೇವರು ಈ ಲೋಕದ ಯಾವುದೇ ವ್ಯಕ್ತಿಯಿಂದಲ್ಲ ಪ್ರಿಯರೇ, ಬದಲಾಗಿ ದೇವರೇ ಅವನಿಗೆ ಸಮೃದ್ಧಿಯನ್ನ ಕೊಟ್ರು. ಸೊ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಯೋಚನೆ ಮಾಡಿ. ಈವನ್ ಆಕ್ಚುಲಿ ಜೋಸೆಫನು, ಪ್ರೈಸ್ ಬಿ ಟು ಗಾಡ್, ಈಜಿಪ್ಟ್ ದೇಶದಲ್ಲಿ ಗುಲಾಮನಾಗಿ ಆತ ಆತನು ಪೋಟಿಫರ್ನ ಮನೆಗೆ ಹೋದಾಗ ದೇವರು ಹೇಳ್ತಾ ಇದ್ರು, ದೇವರು ಅವನೊಂದಿಗೆ ಇದ್ದದ್ದರಿಂದ ಅವನು ಸಮೃದ್ಧಿಯಾದ ಎಂಬುದಾಗಿ. Praise the Lord. ನಿಜವಾಗ್ಲೂ ಈ ಮಾತನ್ನ ಜೋಸೆಫನು ಕೇಳಿಸಿಕೊಳ್ಳ ಜೋಸೆಫನು ಕೇಳಿಸಿಕೊಳ್ಳುವಾಗ ಏನ್ ಅನ್ಸ್ತಾ ಇತ್ತು? ಏಳು ವರ್ಷದ ಹುಡುಗನಿಗೆ ಏನ್ ಅರ್ಥ ಆಗ್ತದೆ? ಸೊ ಅದು ನಾನು ಸಮೃದ್ಧಿಯಾದ ವ್ಯಕ್ತಿಯಾದ ಸಮೃದ್ಧಿಯ ವ್ಯಕ್ತಿಯಾಗಿದ್ರು ನನ್ನ ಮೂಲಕ ಎಲ್ಲಾ ಹರಿಯಬೇಕಾಗಿತ್ತು. Praise the Lord. Even ನನ್ನ ಜೀವನಕ್ಕೆ ಬಂದು ಹೊತ್ತಿನ ಒಂದೊತ್ತಿನ ಊಟಕ್ಕೆ ಬೇಕಾದ್ರೂ ಕೂಡ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಬೇಕು, ಸಂಬಳ ಇಲ್ಲ, ಜೀತ ಪದ್ಧತಿ ಜೀತ ಪದ್ಧತಿಯಲ್ಲಿರ್ಬೇಕು. ಜೋಸೆಫನಿಗೆ ಅವತ್ತು ಅರ್ಥ ಆಗಿಲ್ಲ ಪ್ರಿಯರೇ. ಆ ವಾಕ್ಯದ ಅರ್ಥ ದೇವರು ಆತನೊಂದಿಗೆ ಇದ್ದುದರಿಂದ ಸಮೃದ್ಧಿಯಾದ ಎಂಬ ವಿಷಯ. Praise Lord. Hallelujah, hallelujah. So ನಾವು ಕೂಡ ಅನೇಕ ಸಂದರ್ಭದಲ್ಲಿ ದೇವರು ನಮ್ಮ ಮೇಲೆ ನೇಮಿಸಿರುವಂತಹ ಜಸ್ಟ್ ಆ ಅಭಿಷೇಕದ ಆ ಅಭಿಷೇಕರ ಮೂಲಕ, ಆತ್ಮಿಕ ತಂದೆಯ ಮೂಲಕ ಏನು ಮಾತಾಡ್ತಾರೋ ಅಂತಹ ದೊಡ್ಡ ಪ್ರಕಟಣೆಯನ್ನ ಹೊಂದಿರುವಂತ ಅವರ ನುಡಿಗಳು ಕೆಲವೊಂದ್ ಕೆಲವೊಂದು ಅರ್ಥ ಆಗೋದಿಲ್ಲ. ಅರ್ಥ ಆಗ್ಲಿ ಆಗದೇ ಇರ್ಲಿ, ನೀವು ಅಧೀನರಾಗ್ಬೇಕು. ಸೊ ಜೋಸೆಫನ ರೀತಿಯಲ್ಲಿ ಅಧೀನರಾಗಿ ಈವನ್ ಎಕ್ಸಾಂಪಲ್ ಟಾಪ್ ಲೆವೆಲ್ ಅಲ್ಲಿ ಅವನು ಬೆಳೆದಿರ್ಬೋದು. ಸೊ ಫುಲ್ ಟಾಪ್ ಲೆವೆಲ್ ಅಲ್ಲಿ ಅವನು ಹೋಗ್ ಹೋಗ್ಲಿ. ಸೊ ನಿಮ್ಮ ಮೇಲೆ ಯಾರನ್ನ ದೇವರು ನೇಮಿಸಿದ್ದಾರೋ, ಯಾರಿಂದ ನಿಮ್ಮನ್ನ ಆ ಮಟ್ಟಕ್ಕೆ ಕರೆದುಕೊಂಡೋಗಿದ್ದಾರೋ ಅವರಿಗೆ ಅಧೀನರಾಗಿರುವುದನ್ನ, ಸೊ ಅದರಿಂದ ಸನ್ಮಾನ ಕೊಡುವುದನ್ನ, ಪ್ರೈಸ್ the lord. So ಅವರಿಗೆ ಸನ್ಮಾನ ಕೊಡುವುದನ್ನ, ಅವರಿಗೆ ಗೌರವ ಕೊಡುವುದನ್ನ ನೀವು ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದು. ಸೊ ಅದು ದೇವರಿಗೆ ಕೊಟ್ಟ ರೀತಿಯಲ್ಲಿ, ದೇವರಿಗೆ ಗೌರವಿಸಿದ ರೀತಿಯಲ್ಲಿ, ಸೊ ದೇವರಿಗೆ ನೀವು ಸನ್ಮಾನಿಸಿದ ರೀತಿಯಲ್ಲಿ, ಸೊ ಅಂತ ಆಗ ನೀವು ಇರುವಂತಹ ಆ ಮಟ್ಟ ಈವನ್ ಝೀರೋ ಮಟ್ಟ.
ಸೊ ಝೀರೋ ಮಟ್ಟ ಆಗಿರುತ್ತದೆ. ಅದಕ್ಕಿಂತ ಎಷ್ಟೇ ಮಟ್ಟಗಳು ಮೇಲ್ಮಟ್ಟಕ್ಕೆ ಮೇಲ್ಮಟ್ಟದಲ್ಲಿ ಇರ್ತದೆ. ಸೊ ಜೋಸೆಫನಿಗೆ ದೇವರು ತನ್ನ ಕೃಪೆಯಿಂದ, ಬೇರೆ ಯಾವ ವ್ಯಕ್ತಿಯಿಂದಲ್ಲ, ಯಾವ ಶಕ್ತಿಯಿಂದಲ್ಲ, ಇವನ್ ಯಾವುದೇ ಆಸ್ತಿ ಪಾಸ್ತಿಯಿಂದಲ್ಲ, ತನ್ನ ಕೃಪೆಯಿಂದ ದೈವ ದೈವಿಕವಾದಂತಹ ಆ ಸಮೃದ್ಧಿಯನ್ನ ಕೊಟ್ಟಿದ್ದಾರೆ. Praise the Lord, hallelujah, hallelujah. So ಆ ದೈವಿಕ ಸಮೃದ್ಧಿಯ ಉದ್ದೇಶ ಏನು? ಏತಕ್ಕಾಗಿ ದೇವರು ಆ ದೈವಿಕ ಸಮೃದ್ಧಿಯನ್ನ ಅವರ ಮಕ್ಕಳಾದ ಆ ನಮಗೂ ಕೊಟ್ಟಿರುವುದು, ಕೊಡುವಂಥದ್ದು? Praise the Lord, hallelujah, hallelujah. So ಅದಕ್ಕಾಗಿ ಈ ದಿನದಲ್ಲಿ ನಾವು ಇನ್ನೂ ಹೆಚ್ಚಾಗಿ ಅದನ್ನು ಅರಿತುಕೊಳ್ಳುವಂತೆ ಈ ನಿಮಿಷ ನಾವೆಲ್ಲರೂ ಕಣ್ಣುಗಳು ಮುಚ್ಚುತ್ತಾ ನಾವೆಲ್ಲರೂ ಅನ್ಯ ಭಾಷೆಯಲ್ಲಿ ನಾವು ಮಾತನಾಡೋಣ ಪ್ರಿಯರೇ. Hallelujah, thank you Jesus. ಯೇಸುವೇ, ಇಷ್ಟೊತ್ತುಗಳ ಕಾಲ ನೀವು ನನ್ನ ಮುಖಾಂತರ ಈ ಒಂದು ರಿವಿಷನ್ ತರಗತಿಯಲ್ಲಿ ಪ್ರ ಅನೇಕ ವಿಷಯಗಳನ್ನು ನಾವು ಕಲಿತುಕೊಳ್ಳುವಂತೆ, ಅದನ್ನ ಮತ್ತೊಮ್ಮೆ ನಾವು ಮೆಲುಕು ಹಾಕುವಾಗ ಅನೇಕ ಅನೇಕ ರೀತಿಯಾದಂತಹ ಅದರ ನಿಗೂಢಾರ್ಥಗಳನ್ನ ನಮಗೆ ಸ್ಪಷ್ಟವಾಗಿ ನಮಗೆ ತಿಳಿಯಪಡಿಸಿರುವುದಕ್ಕಾಗಿ ಸ್ತೋತ್ರ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ನಮ್ಮ ಜೀವದ ತಂದೆ, ಆಮೆನ್, ಆಮೆನ್, ಆಮೆನ್.